ನಾಲ್ಕು ಜನ.
ರಾಜ್ಯದ ವತಿಯಿಂದ ಐದು ಜನ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಮೊದಲನೇದಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ರಾಜ್ಯದ ಪ್ರತಿನಿಧಿಗಳಾಗಿ ಅನೇಕ ಜ್ವಲಂತ ಸಮಸ್ಯೆಗಳು ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ ಆಗುವಂಥದ್ದು ಇದ್ದಾವೆ. ನಮಗೆ ಬರಬೇಕಾದಂಥ ಜಿ ಎಸ್ ಟಿ ಶೇರ್ ಇರ್ಬೋದು, ಅಥವಾ ನಮ್ಮಲ್ಲಿ ಬರಬೇಕಾದಂಥ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ನೀರಾವರಿ ಯೋಜನೆಗಳಲ್ಲಿ ರಾಷ್ಟ್ರೀಯ ಯೋಜನೆಗಳನ್ನಾಗಿ ಮಾಡತಕ್ಕಂಥದ್ದು ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ಭದ್ರಾ ಯೋಜನೆ, ಅದನ್ನು ಮಾಡಿಸ್ಬೇಕಾಗ್ತದೆ. ಕಳಸಾ ಬಂಡೂರಿ ಸಮಸ್ಯೆ ಬಗೆಹರಿಯಲೇ ಇಲ್ಲ, ಅದನ್ನು ಕೂಡ ಬಗೆಹರಿಸಬೇಕಾಗ್ತದೆ. ಮತ್ತು ಮೇಕೆದಾಟು ಯೋಜನೆಗೆ ಅನುಮತಿಯನ್ನು ಕೊಟ್ಟು ಅದನ್ನು ಚಾಲನೆ ಮಾಡಬೇಕಾಗ್ತದೆ. ಈ ಈ ರೀತಿ ಅನೇಕ ಸವಾಲುಗಳು ಅವರ ಮುಂದೆ, ಈ ಐದು ಜನರ ಮುಂದೆ ಇರುತ್ತೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಇವು ಅವರು ಇದನ್ನು ಆದ್ಯತೆ ಮೇಲೆ ತೆಗೆದುಕೊಂಡು ಪ್ರಧಾನಮಂತ್ರಿಗಳಾಗಲಿ ಅಥವಾ ಸಂಬಂಧಪಟ್ಟಂಥ ಸಚಿವರುಗಳಾಗಲಿ ಅವರುಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಈ ಐದು ಜನರು ಮಾಡಬೇಕು, ಮಾಡ್ತಾರೆ ಅಂತಕ್ಕಂಥದ್ದನ್ನು ಮಾಡ್ತಾರೆ ಎನ್ನುವಂಥ ವಿಶ್ವಾಸವನ್ನು ನಾನಿವತ್ತು ಹೊಂದಿದ್ದೇನೆ. ಮುಂದೆ ಏನಾಗುತ್ತೆ ಕಾದು ನೋಡಬೇಕಾಗುತ್ತೆ.
ಸರ್, ಈಗ ಆ, ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದಲಿತ ಸಮುದಾಯ ಸೇರಿದಂತೆ ಹಿಂದುಳಿದ ವರ್ಗದಲ್ಲೂ ಅನೇಕ ಹಿರಿಯರು ಕೂಡ ಬಿಜೆಪಿಯಲ್ಲಿದ್ದರು. ಆ ಸಮುದಾಯಕ್ಕೆ ಮನ್ನಣೆ ಕೊಟ್ಟಿಲ್ವಾ ಸರ್ ಕ್ಯಾಬಿನೆಟ್?
ಅಲ್ಲ, ಅವರಿಗೆ ಹಿಂದುಳಿದ ಸಮುದಾಯಗಳು, ದಲಿತ ಸಮುದಾಯಗಳು ಅವು ಬೇಕಾಗಿಲ್ಲ ಅಂತ ಕಾಣಿಸ್ತದೆ. ಏಕೆಂದರೆ ನಮ್ಮ ರಾಜ್ಯದಲ್ಲಿ ಭಾಳ ಜನ ಆ ರೀತಿ ಆ ಸಮುದಾಯಗಳಿಂದ ಚುನಾಯಿತರಾಗಿರೋರು ಹೋಗಿದ್ದಾರೆ ಅವರ ಪಕ್ಷದಲ್ಲಿ, ಅವರನ್ನು ಪರಿಗಣಿಸ್ಬೋದಾಗಿತ್ತು ಅನ್ನುವಂಥದ್ದು. ಆದರೆ ಅದು ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಈ ಸಮುದಾಯಗಳ ನಿರ್ಲಕ್ಷ್ಯ ಆಗಿದೆ ಅನ್ನುವಂಥದ್ದನ್ನು ಅದು ಎದ್ದು ಕಾಣಿಸುತ್ತೆ.
ಸರ್, ಕಳೆದ ಬಾರಿ ಹೇಳ್ತಾ ಇದ್ರು ಇಪ್ಪತ್ತೈದು ಸಂಸದರಿದ್ರು ಏನು ರಾಜ್ಯದ ಪರವಾಗಿ ಮಾತಾಡ್ತಾ ಇಲ್ಲ ಅಂತ. ಈ ಬಾರಿ ಅದನ್ನೆಲ್ಲ ಅವರು ಓವರ್ಕಮ್ ಮಾಡ್ತಾರ, ಮಾತಾಡ್ತಾರ ರಾಜ್ಯದ ಪರವಾಗಿ? ನೀವು ಯೋಜನೆಗಳು ತರ್ತಾರ?
ನಾವು ನಾವು. ನಾವು ವಿಶ್ವಾಸ ಇಟ್ಕೊಳ್ಳೋದಕ್ಕೆ ಅದರಲ್ಲೇನು ತಪ್ಪಿಲ್ಲ ಅಲ್ವಾ? ವಿಶ್ವಾಸ, ಹೊಸ ಸರ್ಕಾರ ಬಂದಿದೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತ ಮಾಡ್ತೇವೆ. ಅದರಲ್ಲಿ ಅವರು ವಿಫಲ ಆದರೆ ಅದು ಅವರ ಅವರಿಗೆ ಮತ್ತು ಅವರ ಪಕ್ಷಕ್ಕೆ, ಅವರ ಸರ್ಕಾರಕ್ಕೆ ಆಗುವಂಥ ಸೆಟ್ಬ್ಯಾಕ್. ಆದ್ದರಿಂದ ಕಾದು ನೋಡ್ತೇವೆ ನಾವು ಕೂಡ. ಈಗ ತಾನೇ ಪ್ರಾರಂಭ ಮಾಡ್ತಾರೆ, ಇನ್ನೂ ಖಾತೆಗಳನ್ನೆಲ್ಲ ಹಂಚಬೇಕು, ಯಾರ್ಯಾರಿಗೆ ಯಾವ ಖಾತೆ ಬರುತ್ತೆ ನೋಡೋಣ. ಆಮೇಲೆ ನಮ್ಮ ಸಮಸ್ಯೆಗಳು ಕೇಂದ್ರದಲ್ಲಿ ಬಗೆಹರಿದೇ ಹೋದರೆ ಸ್ವಾಭಾವಿಕವಾಗಿ ಅವರನ್ನು ನಾವು ದೂಷಣೆ ಮಾಡಲೇಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡೋದಿಲ್ಲ ಅವರು ಅಂತ ಅಂದ್ಕೊಳ್ತೀನಿ.
ಸರ್, ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಏ, ಸಮುದಾಯವಾರು ಡಿ ಸಿ ಎಂ ಹುದ್ದೆ ವಿಚಾರ ಚರ್ಚೆ ಏನಾದ್ರು ಇದೆಯಾ ಸರ್? ಯಾಕೆಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ಅಲ್ಲ ಸರ್,
ಯಾವುದೂ ಇಲ್ಲ ರೀ ಅದೆಲ್ಲನೇ. ನೋಡಿ,
ಚುನಾವಣೆ
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ
ಪದೇ ಪದೇ
ಆದ್ಮೇಲೆ ಏನಾದರೂ ಕೂಡ ಆಗತ್ತೆ ಅಂತ
ಅಲ್ಲ ಅಲ್ಲ ಸರ್,
ಪದೇ ಪದೇ ಅಂತಹ ಚರ್ಚೆಗಳು ಯಾವೂ ಕೂಡ ಬರೋದಿಲ್ಲ.
ಹೇಳಿದ್ರಲ್ಲ.
ಯಾ- ಯಾಕೆಂದ್ರೆ ಸರ್ ಮಲ್ಲಿಕಾರ್ಜುನ್
ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಜನ ಮಾತಾಡ್ತಾರೆ, ಯಾರೋ ನಾಲ್ಕು ಜನ ಮಾತಾಡ್ತಾರೆ ಎಂದದ್ದ ಅಂದ ಕ್ಷಣಕ್ಕೆ ಅದು ಪಕ್ಷದ ವಿಚಾರ ಆಗೋದಿಲ್ಲ. ಪಕ್ಷದಲ್ಲಿ ನಮ್ಮ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ ಆಗುತ್ತೆ. ಅವರಿಗೆ ಆ ರೀತಿ ಅನಿಸಿದರೆ ಅವರೇ ತೀರ್ಮಾನ ಮಾಡ್ತಾರೆ. ಇಲ್ಲ ನಡೀತಾ ಇದೆ ಚ ಸರ್ಕಾರ ಚೆನ್ನಾಗಿ ನಡೀತಾ ಇದೆ ಆಡಳಿತ ಅನ್ನೋದೇನಾದರೂ ಅವರಿಗೆ ಮಾಹಿತಿಗಳಿದ್ದರೆ ಅದನ್ನು ಅವರು ತೀರ್ಮಾನ ಮಾಡೋಕ್ಕೆ ಹೋಗೋದಿಲ್ಲ.
ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಈ ತರದ್ದೊಂದು ಪ್ರಸ್ತಾಪ ಮಾಡಿದಾರೆ ಅನ್ನುವಂಥ ಚರ್ಚೆ ಸರ್ ಡೆಲ್ಲಿ.
ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ. ಅವರು ನಿನ್ನೆ working committee, extended working committee ಸಭೆ ಇತ್ತು. ಅದಕ್ಕೆ ಸಿ ಎಲ್ ಪಿ ನಾಯಕರು, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಹೋಗಿದ್ದಾರೆ. ಸ್ವಾಭಾವಿಕವಾಗಿ ಕೇಂದ್ರದ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರನ್ನು ಭೇಟಿ ಮಾಡಿ ಬರ್ತಾರೆ. ಅದರಲ್ಲಿ ನಾವು ಬೇರೆ ಅರ್ಥೈಸ್ಕೊಳ್ಳೋದೇನು ಉಪಯೋಗ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.